ಜಮೀನು ವಿವಾದಕ್ಕೆ ಒಂದೂವರೆ ಎಕರೆ ಸೇವಂತಿ ಹೂ ನಾಶವಾಗಿದ್ದು, ಜಮೀನು ತಮ್ಮದಲ್ಲದಿದ್ರು ಅತಿಕ್ರಮಿಸಲು ಬಂದ ಪುಂಡರಿಂದ ಈ ಒಂದು ಕೃತ್ಯ ನಡೆದಿದ್ದು, ಮೈಸೂರು ತಾಲೂಕಿನ ಬೋರೆ ಆನಂದೂರು ಗ್ರಾಮದಲ್ಲಿ ಘಟನೆ ನಡೆದಿದೆ. ರೈತ ಮಹಿಳೆ ಅಕ್ಷತಾ ಮಂಜುನಾಥ್ ಬೆಳೆದಿದ್ದ ಒಂದೂವರೆ ಸೇವಂತಿಗೆ ಹೂ ನಾಶವಾಗಿದ್ದು, ರಾತ್ರೋರಾತ್ರಿ ಜಮೀನಿಗೆ ಬಂದು ರೋಟರಿ ಬಳಸಿ ಬೆಳೆದಿದ್ದ ಹೂವಿನ ಫಸಲು ನಾಶ ಮಾಡಿದ ಪುಂಡರು. ಅಕ್ಷತಾ ಕುಟುಂಬ ಈ ಹಿಂದೆ ಮಿರ್ಲೆ ಗ್ರಾಮದ ಶೋಭಾ ಕೋಟೇಗೌಡ ಅವರಿಗೆ ನಾಲ್ಕು ಎಕರೆ ಜಮೀನು ಮಾರಾಟ ಮಾಡಿದ್ರು. ಉಳಿಕೆ ಒಂದೂವರೆ ಎಕರೆ ಜಮೀನಿನಲ್ಲಿ ಹೂ ಬೆಳೆಯುತ್ತಿದ್ರು. ಜಮೀನು ಅಳತೆ ಮಾಡುವ ನೆಪದಲ್ಲಿ ಬಂದು ಅಕ್ಷತಾಗೆ ಸೇರಿದ ಫಸಲು ನಾಶ ಮಾಡಿದ ಆರೋಪ ಈಗ ಮುನ್ನೆಲೆಗೆ ಬಂದಿದ್ದು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸೇವಂತಿಗೆ ಹೂ ಹಾಕಿದ್ರು. ಇಂದು ಫಸಲು ಕಟಾವು ಮಾಡಲು ಸಿದ್ಧತೆ ನಡೆಸಿದ್ರು. ಅಷ್ಟರಲ್ಲಿ ಶೋಭಾ ಅವರ ಮಗ ರಂಜನ್ ಎಂಬಾತನ ಕೃತ್ಯ ಆರೋಪ ಬೆಳಕಿಗೆ ಬಂದಿದ್ದು, ಇಲವಾಲ ಪೊಲೀಸರಿಗೆ ದೂರು ನೀಡಿದ್ದು ರೈತ ಮಹಿಳೆ ಅಕ್ಷತಾ ಮಂಜುನಾಥ್ ಆರೋಪ ಮಾಡಿದ್ದಾರೆ.
ಸರ್, ನಾವು ಇಲ್ಲಿ ಪಕ್ಕದಲ್ಲಿ ಹೊಲ ಕೊಟ್ಟಿದ್ದಾರೆ. ಅವರು ಅಲ್ಲಿ ಮಾಡ್ಬಿಟ್ಟು ಅವ್ರದ್ದು ನಾಲ್ಕು ಎಕರೆ ಅವ್ರು ತಗೊಂಡವ್ರೆ. ಇದು ಉಲ್ಕೆ ಜಮೀನು ನಮ್ದು. ನಾವು ಅಷ್ಟು ವರ್ಷದಿಂದ, ಎಂಬತ್ತು ವರ್ಷದಿಂದ ಮಾಡ್ತಾ ಇದೀವಿ. ಇದು ನಮಗೆ ಸೇರತಕ್ಕದು ಅಂದ್ರು. ಅವ್ರು ಸರ್ವೆ ಮಾಡಿಸಿ ಅಂದ್ರು, ಮಾಡಿಸ್ತಾ ಇಲ್ಲ. ರಾತ್ರಿ ನೈಟ್ ಅಂಡ್ ನೈಟ್ ಬಂದು ಇದು ಅವ ಎಲ್ಲ ಲೋಟ್ರಿ ಹೊಡೆದ್ಬಿಟ್ಟು ಹೂವಿನ ಗಿಡ ಎಲ್ಲಾನು, ಫಸಲು ಬಂದಿರೋದೆಲ್ಲನೂ ಒಂದು ಆರು ಏಳು ಲಕ್ಷದ ಮೇಲೆ ಲಾಸ್ ಮಾಡ್ಬಿಟ್ಟು ಹೋಗಿದ್ದಾನೆ. ಇವತ್ತಿನ ರೇಟಲ್ಲಿ ಅಷ್ಟು ಆಯ್ತಿತ್ತು. ಇಲ್ಲ, ಆಮೇಲೆ ಮತ್ತೆ ಮತ್ತೆ ಬರ್ತಾನೆ, ಅವಾಚ್ಯ ಶಬ್ದದಲ್ಲೆಲ್ಲ ಮಾತಾಡ್ತಾನೆ. ಇಲ್ಲಿ ಪಾರ್ಟಿ ಎಲ್ಲ ಮಾಡ್ತಾನೆ, ಎಣ್ಣೆ ಎಲ್ಲ ಹೊಡೆದು ನೀರು ಪಕ್ಕ ಐತೆ ಅಂತ. ನಾವು ಹೆಂಗಸರು ಮಕ್ಕಳು ಎಲ್ಲ ಕಟ್ಕೊಂಡು ಇಲ್ಲಿ ಹೂ ಕುಯ್ತಾ ಇರ್ತೀವಿ. ನಮ್ಗೆ ಹಿಂಗೆಲ್ಲ ಮಾಡ್ತಾನೆ ಸರ್. ಎಷ್ಟು ಹೇಳಿದ್ರು ಕೇಳಲ್ಲ. ಹೇಳಿದ್ರು ಏನ್ ಮಾಡ್ಕೋತೀರ ಅಂತ ಅವಾಚ್ಯ ಶಬ್ದದಿಂದ ಎಲ್ಲ ಬೈತಾರೆ. ನಾವ್ ಹೇಳ್ತಿದೀವಿ, ಸರ್ವೆ ಮಾಡಿಸ್ಬಿಟ್ಟು ನಿಮ್ಗೆ ಎಲ್ಲಿ ಗಂಟ ಬರುತ್ತೆ, ಎಷ್ಟೈತೆ ಅಷ್ಟು ಅದ್ಬಸ್ ಮಾಡ್ಕೊಳ್ಳಿ ಅಂದ್ರೆ ಅವ್ರು ಮಾಡಲ್ಲ ಸರ್.
ಭೂಮಿ ಎಷ್ಟಪ್ಪ ಅದೇ ಅಷ್ಟು ತಗೊಳ್ಳಿ ಅಂತ.
ಅವಾಚ್ಯ ಶಬ್ದದಿಂದನೇ ಮಾತಾಡ್ತಾರೆ. ಅವ್ರು ನಾನು ಅಳ್ಸೋದೇ ಇಲ್ಲ ಅಂತ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾರೆ ಸರ್. ಸಿ ಸಿ ಟಿವಿ ಹಾಕ್ಸಿದೀವಿ, ಅದನ್ನು ತೆಗೆದು ಒಳಗೆ ಎಸ್ತಿದ್ದಾರೆ. ಅವ್ರು ಏನು ಸರ್ವೇನು ಮಾಡ್ಸಲ್ಲ, ಏನು ಮಾಡ್ಸಲ್ಲ. ನಮಗ್ ಬರ್ಬೇಕು, ನಮಗ್ ಬರ್ಬೇಕು ಅಂತಾರೆ ಅಷ್ಟೇ ಸರ್. ನಮ್ದು ಹಳೆ ಆರ್ ಟಿ ಸಿ ಇರೋದು ಐದು ಎಕರೆ ಇಪ್ಪತ್ತು ಕುಂಟೆ ಸರ್. ಅವ್ರಿಗೆ ಆಗಿರೋದು ನಾಲ್ಕು ಎಕರೆ, ಮೂರು ಎಕರೆ ಮೂವತ್ತಾರು ಕುಂಟೆ, ಮೂರು ಕುಂಟೆ ಖರಾಬು. ಅದಷ್ಟು ಮಾಡ್ಕೋಬೇಕು ಸರ್ ಅವರು.
ನೀವು ಉಳಿಕೆ ಜಮೀನಲ್ಲಿ ನೀವು ವ್ಯವಸಾಯ ಮಾಡಿದಿರಿ ಇದು.
ಇನ್ನು ಉಳ್ಕೆ ನಾವು ಉಳ್ಕೆ ಜಮೀನಲ್ಲಿ ವ್ಯವಸಾಯ ಮಾಡಿದೀವಿ, ಅದನ್ನು ಬಿಟ್ಕೊಡ್ತಾ ಇಲ್ಲ ಸರ್.
ಉಳ್ಕೆ ಜಮೀನಲ್ಲಿ ವ್ಯವಸಾಯ ಮಾಡಿದ್ರು.
ಹ್ಮ್ ಹ್ಮ್.
ಈಗ ನಡೆದಿರೋ ಘಟನೆ ನೋಡಿದ್ರೆ ತುಂಬ ಅನ್ಯಾಯ ಆಗಿದೆ. ಯಾಕೆಂದರೆ ಜಮೀನು ಯಾರದೇ ಇರಲಿ ಅದು ಬೇಡದೇ ಪ್ರಶ್ನೆ. ಆದರೆ ಒಬ್ಬ ರೈತ ಆರು ತಿಂಗಳಿಂದ ಒಂದು ಬೆಳೆಸನ್ನ ಮಾಡಿ ಕಷ್ಟಪಟ್ಟಿರ್ತಾನೆ. ಒಂದೊಂದು ಇದಕ್ಕೂ ಒಂದೊಂದು ಹನಿ ರಕ್ತ ರಕ್ತ ಬಸ್ತಿರ್ತಾರೆ ಅವರು, ಬೇವರಲ್ಲ ರಕ್ತ ಬಸ್ತಿರ್ತಾರೆ. ಆದರೆ ಈ ಥರ ಮಾಡಿರೋದು ಅನ್ಯಾಯ ಅಂತಂದರೆ ಇದು ದೇಶಕ್ಕೆ ಅವಮಾನ. ಒಬ್ಬ ರೈತನಿಗೆ ಮಾಡಿರೋ ಅನ್ಯಾಯ ಅಂತಂದರೆ ಇದು ಬರೀ ಒಂದು ಗ್ರಾಮ ಒಬ್ಬ ಮಹಿಳೆಗೆ ಮಾಡಿರೋಂಥದ್ದಲ್ಲ, ಒಬ್ಬ ರೈತನಿಗೆ ಮಾಡಿರೋಂಥದ್ದಲ್ಲ. ಈ ದೇಶದಲ್ಲಿ ಈ ಥರ ಆಗಬಾರ್ದು. ನೆಕ್ಸ್ಟು ಇದಕ್ಕೆ ಸರ್ಕಾರ ಯಾವ ಥರ ಇವರು ಮೇಲಂದರೆ ಯಾರೋ ದೊಡ್ಡ ವ್ಯಕ್ತಿಗಳು ಇದ್ದೀವಿ ನಾವು, ಏನು ಬೇಕಾದ್ರೂ ಮಾಡ್ತೀವಿ ಅಂತ ಅಂದ್ಕೊಂಡು ಇವರು ಏನೋ ಮಾಡ್ತಾ ಇರ್ಬೋದು. ಆದರೆ ಅದಕ್ಕೆ ನಾವು ರೈತ ಸಂಘ ಇರ್ಬೋದು, ನಮ್ಮ ಗ್ರಾಮದ ಜನ ಇರ್ಬೋದು, ಇವತ್ತು ಸತ ಸತತವಾಗಿ ನಿಂತ್ಕೋತೀವಿ. ಇದಕ್ಕೇನು ಅನ್ಯಾಯಕ್ಕೆ ಬೆಲೆ ತರಲೇಬೇಕು ಅವರು. ಅದನ್ನು ತರೋಗಂಟನೂ ಇವತ್ತಾಗಲಿ ನಾಳೆಗೆ ಹಬ್ಬ ಇಲ್ಲೇ ಮಾಡೋದೇ ಆಗಲಿ, ಇವ್ರಿಗೆ ನ್ಯಾಯ ಕೊಡ್ಸೋಗಂಟ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.